Friends, welcome back to my YouTube channel. ನನ್ನ ಹೆಸರು ಪವಿತ್ರ, ನನ್ನ ಚಾನಲ್ ಹೆಸರು PAVI life style Kannada vlog. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, 1:30 ಆಗ್ತಾಯಿದೆ. ಮಾಡ್ತಾ ಇರೋ ರೀಸನ್ ಏನಂದರೆ, ಇವತ್ತು ಒಂದು ಮದುವೆಗೆ ಹೋದೆ, ಅದಕ್ಕೆ ಹೋಗಬೇಕು, ಅದಕ್ಕೆ ರೆಡಿ ಆಗ್ತಾಯಿದ್ದೀವಿ. ಮೆಹಂದಿ ಹೆನ್ನ ಹಚ್ಕೊಂಡಿದ್ದೀನಿ, ನೂಪುರ್ ಮೆಹಂದಿ, ಸಾರಿ ನೂಪುರ್ ಮೆಹಂದಿ ಹಚ್ಕೊಂಡಿದ್ದೀನಿ. ಇವಾಗ ಮದುವೆಗೆ ಹೋಗಬೇಕು. ಫೇಸ್ ಗ್ಲೋ ಆಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಒಳ್ಳೆ ಫೇಸ್ ಪ್ಯಾಕ್ ಹಾಕ್ತಾಯಿದ್ದೀನಿ. ಹೋಗೋದು ಸಂಜೆ ಹೋಗ್ತಾಯಿದ್ದೀವಿ, ರಿಸೆಪ್ಷನ್ ಇದೆ, ಅದಕ್ಕೆ ಇವಾಗ ರೆಡಿ ಆಗ್ತಾ. ಪಾಪು ಮಲಗಿದ್ದಾನೆ, ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ. ಅಡುಗೆ ಎಲ್ಲ ಆಯಿತು ಫ್ರೆಂಡ್ಸ್. ಚಿಕನ್ ತಂದಿದ್ರು, ಚಿಕನ್ ಫ್ರೈ ಮಾಡಿ ಮತ್ತು ಲಿವರ್ ಫ್ರೈ ಮಾಡಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಅಡುಗೆದೆಲ್ಲ ಕಂಪ್ಲೀಟ್ ಆಯಿತು. ಅದಕ್ಕೆ ನಿಮ್ಮ ಹತ್ರ ಒಳ್ಳೆ ಫೇಸ್ ಪ್ಯಾಕ್ ತೋರಿಸೋಣ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಸ್ಕ್ರಬ್ಗೆ ಅಂತ ಐಸ್ ಕ್ಯೂಬ್ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಕುಕುಂಬರ್ನ ನಾನು ಚೆನ್ನಾಗಿ ಕುಕುಂಬರ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಐಸ್ ಕ್ಯೂಬ್ ಕುಕುಂಬರು ಐಸ್ ಕ್ಯೂಬಿಂದ ನಾನು ಫೇಸ್ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ನೋಡಿ ಬನ್ನಿ ಫ್ರೆಂಡ್ಸ್, ಹೇಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಕುಕುಂಬರ್ ಇದೆಲ್ಲ. ಇನ್ನು ಐಬ್ರೋ ಮಾಡಿಸ್ಬೇಕು, ಸ್ನಾನ ಮಾಡಿಬಿಟ್ಟು ಹೋಗಬೇಕು ಫ್ರೆಂಡ್ಸ್. ಇವಾಗ ಪಾಪು ಎದ್ದೊಳಷ್ಟಕ್ಕೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸ್ನಾನ ಮಾಡಿಕೊಂಡು ಹೋಗಿ ಐಬ್ರೋ ಮಾಡಿಸ್ಕೊ ಬರ್ಬೇಕು ಇವಾಗ. ನಾವು ಈ ಥರ ಕುಕುಂಬರ್ ಆದರೆ ಒನ್ ಡೇ ನಾವು ಯೂಸ್ ಮಾಡಿ ಬಿಸಾಕ್ಬಿಡ್ತೀವಿ. ಆದರೆ ಈ ಥರ ನಾವು ಸ್ಟೋರ್ ಮಾಡಿ ಕ್ಯೂಬ್ ಥರ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಬಳಸ್ಕೋಬೋದು. ನೋಡ್ಬೋದು ಕುಕುಂಬರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಫೇಸು ಚಿಲ್ಲಾಗಿದೆ. ನಾವು 15 ಡೇಸ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಇದು ಎಂತ ಎಂತಕ್ಕೆ ಯೂಸ್ ಆಗುತ್ತೆ ಅಂದರೆ, ಈ ವಿಂಟರ್ ಸೀಸನ್ಗೆ ತುಂಬಾ ಯೂಸ್ ಆಗುತ್ತೆ. ಪ್ಲಸ್ ಡಾರ್ಕ್ ಸರ್ಕಲ್ ಇರುತ್ತಲ್ಲ ಐಸ್ ಹತ್ರ, ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಎಷ್ಟು ತಣ್ಣಗಿದೆ ಅಂದರೆ ತುಂಬಾ ಕೂಲ್ ಅನ್ನಿಸ್ತಾ ಇದೆ, ಫೇಸೆಲ್ಲ ತುಂಬಾ ತಂಪು ಅನ್ನಿಸ್ತಾ ಇದೆ.
ಸ್ಕ್ರಬ್ ಆದಮೇಲೆ ಇವಾಗ 2 ನಿಮಿಷ ಮಸಾಜ್ ಮಾಡ್ತಾಯಿದ್ದೀನಿ. ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಲೈಟಾಗಿ ಮಸಾಜ್ ಮಾಡ್ತಾ ಇದ್ದೀನಿ. ಒಂದು 2 ನಿಮಿಷ ಕಾಲ ಆದರೂ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ರಿಲ್ಯಾಕ್ಸೇಷನ್ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಯಾವಾಗ ಅಷ್ಟೇ ಈ ಸ್ಕ್ರಬ್ ಆದಾಗ ಒಂದು 2 ನಿಮಿಷ ಕಾಲ ನಾವು ಹೀಗೆ ಮಸಾಜ್ ಮಾಡೋದ್ರಿಂದ ತುಂಬಾ ತುಂಬ ತುಂಬ ಚೆನ್ನಾಗಿರುತ್ತೆ ಮಸಾಜ್ ಕೊಡೋದ್ರಿಂದ ಫೇಸ್ಗೆ.
ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತಾ ಇದೆ ಅಂದರೆ ಕುಕುಂಬರು ಪ್ಲಸ್ಸು ಕ್ಯೂಬ್ ಬಳಸ್ತಾ ಇರೋದ್ರಿಂದ ಎಷ್ಟು ಫೇಸು ಚಿಲ್ ಅನ್ನಿಸ್ತಾ ಇದೆ.
5 ಮಿನಿಟ್ಸ್ ಬಿಟ್ಬಿಟ್ಟು ನಾನು ವಾಶ್ ಮಾಡಿ, ಕೋಲ್ಡ್ ಅಂದರೆ ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿ ಆಮೇಲೆ ಮಾಸ್ಕ್ ಹೇಗೆ ಹಾಕೋದು ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹೀಗೆ ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಪ್ರೆಸ್ ಮಾಡಿದೆ ನಾನು ಏನೇ ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಆ ವೀಡಿಯೋನ ಶೇರ್ ಆಗುತ್ತೆ. ಆವಾಗ ನೀವು ವೀಡಿಯೋನ ಯಾವಾಗ ಬೇಕಾದ್ರೂ ನೀವು ವಾಚ್ ಮಾಡ್ಬೋದು. ನೀವು ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂದರೆ ನಾನು ಅಪ್ಲೋಡ್ ಮಾಡಿದ ವೀಡಿಯೋಸು ನಿಮ್ಮ ಹತ್ರ ನೋಟಿಫಿಕೇಷನಲ್ಲಿ ನಿಮ್ಗೆ ಬರೋದಿಲ್ಲ. ಅದಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊ, ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೇ ನಾನು ಏನೇ ವೀಡಿಯೋಸ್ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನಲ್ಲಿ ವೀಡಿಯೋಸ್ನ ಬರುತ್ತೆ. ಹೀಗೆ ಸದಾ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ಏನೇ ಆದರೂ ತಿಳ್ಸಂಗಿರೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅನ್ನೋದಕ್ಕೂ ಹೇಳೋದಕ್ಕೂ ಇಷ್ಟಪಡ್ತೀನಿ. ಹೀಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಅವರು ನಮಸ್ಕಾರ ಸಬ್ಸ್ಕ್ರೈಬ್ರು, ಅವರು ಕೇಳಿದರು ನಿಮ್ಮ ಹಸ್ಬೆಂಡ್ದು ಸ್ಯಾಲ್ರಿ ಎಷ್ಟು ಅಂತ ಕೇಳಿದರು. ನಾನು ಅವ್ರಿಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ದೀನಿ ಸ್ಯಾಲ್ರಿ ಎಷ್ಟು ಅಂತ. ಅವ್ರಿಗೆ 40+ ಬರುತ್ತೆ. ಅವರು ಎಂಪ್ಲಾಯಿ ಆಗಿ ವರ್ಕ್ ಮಾಡ್ತಿದ್ದಾರೆ, ಆಟೋಮೊಬೈಲ್ಸಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅವರು ಕೇಳಿದರು, ಅದಕ್ಕೋಸ್ಕರ ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಅವರು 40,000+ ಬರುತ್ತೆ ಅವ್ರಿಗೆ, ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೀವು ಏನೇ ತಿಳ್ಸಂಗಿದ್ರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ನೀವು ಏನೇ ಕೇಳಿದಕ್ಕೂ ಅದಕ್ಕೆ ಉತ್ತರ ನಿಮ್ಮ ಹತ್ರ ನಾನು ತಿಳಿಸ್ತೀನಿ ನಿಮಗೆ. ಮತ್ತು ಫ್ರೆಂಡ್ಸ್, ಇದು 5 ಮಿನಿಟ್ಸ್ ಆದಮೇಲೆ ನಿಮಗೆ ಶೇರ್ ಮಾಡ್ತೀನಿ. 5 ಮಿನಿಟ್ಸ್ ಆದಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ. ಬಾಯ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಂದರೆ ಐಸ್ ಕ್ಯೂಬು ಬಳಸಿರೋದ್ರಿಂದ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಫೇಸು. ಅದರಲ್ಲೂ ಯಾವುದಾದ್ರೂ ವೆಜಿಟೇಬಲ್ಸ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ಎನಿ ಒನ್ ಹಾಕಿ ನೀವು ಕ್ಯೂಬ್ಸ್ ಮಾಡಿ 15 ಡೇಸು ಸ್ಟೋರ್ ಮಾಡಿ ಯಾವಾಗಾದ್ರೂ ಎಮರ್ಜೆನ್ಸಿ ಅಂದಾಗ ಏನೋ ಪ್ಯಾಕ್ ಹಾಕ್ಕೊಳಕ್ಕೆ ಆಗೋದೇ ಇಲ್ಲ ಅಂದಾಗ ಈ ಥರ ಪ್ಯಾಕ್ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫೇಸು, ತುಂಬ ಫ್ರೆಶ್ನೆಸ್ ಅನಿಸುತ್ತೆ. ನಾನಿವಾಗ ನೀವು ನೋಡ್ತಾ ಇದ್ದೀರಲ್ಲ, ಎವ್ರಿ ಯೂತ್ ಇದು, Every Youth golden glow mask ಇದು ನ್ಯಾಚುರಲ್, ಇದು ತುಂಬಾ ಚೆನ್ನಾಗಿರುತ್ತೆ ಫೇಸ್ಗೆ. ಇದರಲ್ಲಿ ಏನೇನು ಯೂಟಿಲೈಸ್ ಅಂದರೆ 30+ ಆಗಿರೋರಿಗೆ ಸ್ಕಿನ್ನು ಲೂಸ್ ಆಗಿರುತ್ತೆ, ಟೈಟಿಂಗ್ಗೆ ಇರಲ್ಲ, ಫುಲ್ಲು ಒಂಥರ ಲೂಸ್ ಲೂಸ್ ಆಗಿರುತ್ತೆ. ಅಂಥವ್ರು ವೀಕ್ಲಿ ಒನ್ಸ್ ಈ ಥರ ಯಾವುದಾದ್ರೂ ಎನಿ ಒನ್ ಫೇಸ್ ಪ್ಯಾಕ್ ಇರ್ಬೋದು, ಮಾಸ್ಕ್ ಇರ್ಬೋದು, ಈ ಥರ ಬಳಸೋದ್ರಿಂದ. ಇದು ಕಾಸ್ಟ್ ಬಂದ್ಬಿಟ್ಟು 15 ರುಪೀಸ್. ಇದು ಇವಾಗ 1-2 ಟೈಮ್ಸ್ ಯೂಸ್ ಮಾಡ್ಕೋಬೋದು ನಾವು. ಇದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು, ಫ್ರಿಜ್ಜಲ್ಲಾಗಿರ್ಬೋದು, ಯಂತ್ರಗಳಾಗಿರ್ಬೋದು. ನೋಡ್ಬೋದು, ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಜಸ್ಟ್ ಇಷ್ಟು ಹಾಕೊಂಡ್ರೆ ಸಾಕು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು.
ಇದರಲ್ಲಿ ವಾಲ್ನಟ್ದು ಸಿಗುತ್ತೆ, ಕುಕುಂಬರ್ದು ಸಿಗುತ್ತೆ, ಎವ್ರಿ ಯೂತ್ದು ಎಲ್ಲ ಥರದ್ದು ಸಿಗುತ್ತೆ. ನಾನು ಆರೆಂಜ್ ಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಬೇಗ ಗ್ಲೋ ಆಗುತ್ತೆ ಫೇಸು ಅಂತ. ಫ್ರೆಂಡ್ಸ್, 15 ಮಿನಿಟ್ಸ್ ಬಿಟ್ಬಿಟ್ಟು ಮತ್ತೆ ಸಿಗ್ತೀನಿ. ಬಾಯ್. ನೋಡಿ, 15 ಮಿನಿಟ್ಸ್ ಆಗಿದೆ, ಫುಲ್ ಡ್ರೈ ಆಗಿದೆ. ಸ್ಕಿನ್ ನೋಡಿ ಎಷ್ಟು ಟೈಟ್ ಆಗಿದೆ. ಇವಾಗ ಇದನ್ನ ರಿಮೂವ್ ಮಾಡ್ತೀನಿ. ಇವಾಗ ಮಾಸ್ಕ್ ಹಾಕರೆ ನನ್ನ ಮಗಳು ನಾನೇ ರಿಮೂವ್ ಮಾಡ್ತೀನಿ ಅವನ್ ನೋಡಿ, ಅವಳೇ ತೆಗಿತ. ಸ್ನಾನ ಎಲ್ಲ ಆಯಿತು. ಕೆಳಗಡೆಯಿಂದ ತೆಗಿತೀನಿ ನೋಡಿ. ಇಲ್ಲ ನೋಡಿ, ಹಿಂಗೆ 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 ಇದು ಮಾಡ್ತಾ ಹೋಗ್ತಾ ಇದ್ರೆ ಫುಲ್ ಇರು ತೋರಿಸ್ತೀನಿ ನೋಡಿ, ಹಾಗೆ ಬಂದ್ಬಿಡುತ್ತೆ ಎಲ್ಲ ನೋಡಿ. ಇದು ರಿಮೂವ್ ಮಾಡಿದ್ಮೇಲೆ ಹೇಗೆ ಅನ್ನೋದನ್ನ ನಿಮ್ಮ ಹತ್ರ ತೋರಿಸ್ತೀನಿ.
ತೋಳನೆ.
ಹ್ಞೂ, ತೆಗ್ದಿದ್ದಾರಲ್ಲ.
ಹೋಗ್ಬಿಟ್ಟು ಬೇಗ ಬೇಗ ಮಾಡ್ತಾ ಬರ. ಮಗುನು ಕರ್ಕೊಂಡು ಹೋಗು ಫಸ್ಟ್ ನೀನು, ಆಮೇಲೆ ಅವ್ರು ಇಲ್ಲ ಅಂದ್ರೆ ನನ್ನ ಹತ್ರ ಕೆಲಸ ಮಾಡಿ ಗಾಡಿ ಓಡಿಸ್ಕೊಂಡ್ಬರ್ಬೇಕು.
ಹ್ಞೂ.
ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇದು ಮದುವೆಗೆ ಹೋಗ್ತಾ ಇರೋದು ಬಂದ್ಬಿಟ್ಟು ನಮ್ಮ ಹಸ್ಬೆಂಡು ಕ್ಲೋಸ್ ಫ್ರೆಂಡು, ಅವರು ರಿಲೇಷನ್ನು ಅವ್ರದ್ದು. ಅವರು ಹೇಳ್ಬಿಟ್ಟಿದ್ದಾರೆ ಫ್ಯಾಮ್ಲಿ ಜೊತೆ ಎಲ್ಲರೂ ಬರಲೇಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ಆ್ಯಕ್ಚುಲಿ ನಮ್ಮ ನಾದಿನಿಯವ್ರಿಗೂ ಕೊಟ್ಟಿರೋದ್ರಿಂದ ನಾವು ನಮ್ಮ ನಾದಿನಿ ಮಕ್ಕಳೆಲ್ಲ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹಸ್ಬೆಂಡು ಅವ್ರ ಭಾವ ಜೊತೆ ಗಾಡಿಯಲ್ಲಿ ಟೂ ವೀಲರಲ್ಲಿ ಬರ್ತಾವ್ರೆ.
ತುಂಬ ಲಾಂಗ್ ಟೈಮ್ ಆದಮೇಲೆ, ತುಂಬ ಹೇಗೆ ಅಂದರೆ 1.5 ಇಯರ್ಸ್ ಇದ್ದಾಗ ಮದುವೆಗೆ ಹೋಗಿದ್ದು. ಅದು ಬಿಟ್ಟರೆ ಇವಾಗ ಲಾಂಗ್ ಟೈಮ್ ಆದಮೇಲೆ ಒಂದು ಮದುವೆಗೆ ಹೋಗ್ತಾ ಇದ್ದೀವಿ. ಅದರಲ್ಲೂ ತುಂಬ ಅಂದರೆ ತುಂಬ ವೆದರು ತಂಪಾಗಿತ್ತು. ಸ್ವಲ್ಪ ಅಂದರೆ ಸುಂಕದಕಟ್ಟೆಯಲ್ಲಿ ಮದುವೆ ಇರೋದು. ತುಂಬ ನಮಗಂತೂ ಎಕ್ಸೈಟ್ ಆಗಿದೆ, ಯಾಕೆ ಅಂದರೆ ತುಂಬ ಲಾಂಗ್ ಟೈಮ್ ಆದಮೇಲೆ ಒಂದು ಮದುವೆಗೆ ಹೋಗ್ತಾ ಇದ್ದೀವಲ್ಲ ಅಂತ ತುಂಬ ಖುಷಿ ಆಯಿತು. ಎಲ್ಲೂ ಹೋಗ್ತಾ ಇರಲಿಲ್ಲ. ಅದು ಸಂಡೇ ಆಗಿರೋದ್ರಿಂದ ಹೋಗಿ ಬರೋಣ ಅಂತ ಹಸ್ಬೆಂಡ್ ಹೇಳಿದ್ರು. ಆವಾಗೂ ಅಷ್ಟೇ ಹೆವಿ ಟ್ರಾಫಿಕ್ ಇತ್ತು ಫ್ರೆಂಡ್ಸ್, ತುಂಬಾ ಟ್ರಾಫಿಕ್ ಇತ್ತು. ಇನ್ನೊಂದೇನೆಂದರೆ ನೀವು ನೋಡಿದ್ರಲ್ಲ, ನಾನು ಸಿಂಪಲಾಗಿ ಸ್ಯಾರಿ ವೇರ್ ಮಾಡಿದ್ದೀನಿ. ನೋಡ್ಬೋದು ನನ್ನ ಫೇಸ್ ಎಷ್ಟು ಗ್ಲೋ ಆಗಿದೆ ಅಂತ. ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡಿರೋದು. ನಾನು ಬಿಫೋರ್ marriage ಎಲ್ಲಿಗೆ ಹೋದರೂ ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಫೇಸ್ ಪ್ಯಾಕ್ ಇರ್ಬೋದು, ಹೇರ್ ಪ್ಯಾಕ್ ಇರ್ಬೋದು, ಪ್ರತಿಯೊಂದೂ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ.
ಇದು ಪೊಟ್ಯಾಟೊ.
ಫ್ರೆಂಡ್ಸ್, ಹೋದ್ವಿ, ಫೋಟೋ ಸೆಕ್ಷನ್ ಎಲ್ಲ ಆಯಿತು. ಅವರು ಹುಡುಗ ಹುಡುಗಿಗೆಲ್ಲ ವಿಶ್ ಮಾಡಿಬಿಟ್ಟು ಊಟಕ್ಕೆ ಬಂದಿದ್ದೀವಿ. ತುಂಬ ಲೇಟ್ ಆಯಿತು, ಬೇಗ ಬಿಡಬೇಕು ಅಂತ. ಇನ್ನೊಂದೇನೋ ನಾಳೆ ಸ್ಕೂಲ್ ಇರೋದ್ರಿಂದ ಬೇಗ ಹೋಗ್ಬೇಕು ಅಂದ್ಬಿಟ್ಟು ಬಂದು ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನೊಂದೇನೆಂದರೆ ನಮ್ಮ ಹಸ್ಬೆಂಡ್ ಫ್ರೆಂಡ್ ಇರಲಿಲ್ಲ, ಅವರು ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದ್ರು. ಬರ್ತಾರೆ 10 ಮಿನಿಟ್ಸು ಅಂತ ಹೇಳಿದ್ರು. ಅದಕ್ಕೆ ಬಂದು ಊಟ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಇವರೇ ನಮ್ಮ ಹಸ್ಬೆಂಡ್ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡ್ಸ್ ಅವರು. ಇವಾಗೂ ಅಷ್ಟೇ, ಅವರು ಹೊರಗಡೆ ಹೋಗಿದ್ರು ಅಂತ ಇವಾಗ ಬಂದರು.
ಬಂದು ರೀಚ್ ಆದೆ ಫ್ರೆಂಡ್ಸ್, 9:30 ಇವತ್ತು.
Ensam sjöman här långt från svenska kusten skär ska jag fira julen här på Hawaii.